ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಫಾರ್ಟೀನ್. ಒಂದಿನ ಬಿಟ್ಟು ಒಂದಿನ ಬರ್ತಾಳೆ, ಬರ್ತಾನೆ ಇಲ್ಲ ಅವಳು.
ನಲ್ವತ್ತು ದಿನ ಅಂದರೆ ನನಗೆ ನನಗೆ ಇದಾಗತ್ತೆ.
ನಲ್ವತ್ತು ದಿನ ಮಾಡೋಣ, ಅರವತ್ತು ದಿನ ಆಯಿತು ನೀನು ಸ್ಟಾರ್ಟ್ ಮಾಡಿ ಗೊತ್ತಾ?
ಹಾ, ಎಲ್ಲ ಸುಮ್ಮನೆ ಹಾಕೋದು.
ಅರವತ್ತು ದಿನದಲ್ಲಿ ನಲ್ವತ್ತು ದಿನ ಬಂದಿದೆ ಅವಳು. ಅದ್ರಲ್ಲಿ ಸಂಡೇ ಒಂದಷ್ಟು ಟೂ ಮಂತ್ಸ್ ಅಲ್ಲ, ಅಲ್ಲೇ ಹೋಯ್ತಲ್ಲಮ್ಮ.
ಏ ಬಿಡಮ್ಮ, ಸುಮ್ಮನೆ ಮಾಡ್ತೀನಿ ನಾನು, ಯಾಕೆ ಲೆಕ್ಕ ಹಾಕ್ತೀನಿ?
ಬಿಡಮ್ಮ ಸಾಕು ನೀನು. ಒನ್ ಟ್ವೆಂಟಿ ಡೇಸಲ್ಲಿ ನಾನು
ಒನ್ ಟ್ವೆಂಟಿ ಮತ್ತೆ
ನೂರಿಪ್ಪತ್ತು ದಿನದಲ್ಲಿ ಅದರಲ್ಲಿ ಎಷ್ಟು ದಿನ ಬರ್ತೀಯ ಅಂತ.
ಹೌದಾ? ಬರ್ತೀನಿ ನಾನು ಇದ್ರಾಗ.
ಹಾಂ, ಅಯ್ ಬರ್ತಾಳಂತ ಇರೋ ಗಂಟ ನೋಡಿ, ಇರೋ ಗಂಟ ಬರ್ಬೇಕು ನೀನು. ಎಸ್, ಆರೋಗ್ಯವಾಗಿರ್ಬೇಕು ನೀನು, ಫಿಟ್ಟಾಗಿ.
ಹಾಂ,
ಓಕೆ, ಎಸ್, ಹ್ಞೂ ಮಾಡಿ ಆಯ್ತು, ಸ್ಕ್ವಾಟ್ ಮಾಡು.
ಮಾಡಿದ್ದೆ ಮಾಡಿದೆ ಖುಷಿ, ಮತ್ತೆ ಮಾಡಿಸ್ಬಿಡಪ್ಪ.
ಏಯ್ ಮಾಡು ಮಾಡು, ಗೊತ್ತಿಲ್ಲ.
ಮಾಡಿನ ಟ್ವೆಂಟಿ ಮಾಡಿದೆ ಖುಷಿ.
ಆ ಕಡೆ ಒಂದು breathe in down, breathe out up. One, okay, two, ಹ್ಞೂ ತ್ರೀ, ಗುಡ್. ಇವತ್ತು ಬೈಸೆಪ್ ಟ್ರೈಸೆಪ್ ಎಕ್ಸಸೈಸ್ ಮಾಡ್ತಾ ಇದ್ದಾರೆ ನೋಡಿ wife. Three, four, good, keep going. Breathe in down, breathe out up. Four, five, six, good, keep going. Six. Tummy ಅಪ್ಪ ಅಂತ ನೋಡಿ, ಕಾನ್ಸಂಟ್ರೇಟ್ ಮಾಡು ಬೈಸೆಪ್ ಮೇಲೇ, ಓಕೆನಾ? ಆಗ್ತಿಲ್ವಾ?
ನಿನ್ನೆಲ್ಲ ಮಾಡ್ತೀನಿ.
ಹ್ಞೂ, ನನ್ನ ಮೇಲೆ ಮಾಡು ಕಾನ್ಸಂಟ್ರೇಟ್. ನೋಡಿ, ಇವಳು ಬೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ನನ್ನ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಳಂತೆ. ಹ್ಞೂ, ಎಸ್, ಎರಡು ಒಟ್ಟಿಗೆ ಮೇಡಮ್. ಎರಡು ಬಿಡು.
ಹಾಂ,
ಹಾಂ, ಎರಡು ಬಿಡು. ಎಸ್, ಎರಡು. ಹಾಂ, ಫೈವ್ ಮಾಡ ಚೈ, ಕಮನ್, ಆಗುತ್ತೆ. ಫೈವ್ ಫೈವ್ ಮಾಡು, ಆಯ್ತು. ಲಾಸ್ಟ್ ಫೋರ್ ಮಾಡು. ಕೊಟ್ಟು ಟೈಟಾಗಿ ಇಟ್ಕೋ. Yes, last four, last three, good, ಆಗುತ್ತಮ್ಮ. Last two, yes, last one, yes, up, good, keep it down. ಕಷ್ಟ ಆಯ್ತಾ ನಮ್ಮ? ಹಾಂ ಹಾಂ, ಕಾನ್ಸಂಟ್ರೇಟು ಮಾಡಲ್ವಾ
ಸ್ವಲ್ಪ ಮಾಡ್ತೀನಿ ನಾನು.
ಡಮ್ಮಿ? ಹಾಂ, ನೆಕ್ಸ್ಟು ಬಾ ಇಲ್ಲಿ. ಆಟ ಆಡ್ತಿದ್ಯಾ ನೀನು? ಬಾ, ಮುಂದೆ ಬಾ. ಅಲ್ಲೇ ಇರ್ಬೇಕು. Elbow elbow close, push down. ಹಾಂ, ಅಷ್ಟೇ ಅಮ್ಮ, ಅಷ್ಟೇ ಅಷ್ಟೇ. Push down, push, stretch, good, stop. One, good, two, ಅಷ್ಟೇ ಅಮ್ಮ. ತ್ರೀ, ಅಷ್ಟೇ, stop. Four, good, five, full stretch ಮಾಡಿ ಹೋಲ್ಡ್ ಮಾಡು. ಅಯ್ಯೋ ಅಮ್ಮ, ಅದು ಅಂಟ್ಕೊಂಡಿದ್ದೀನಿ ನೋಡೋದು, ಅದಕ್ಕೆ ಬರ್ತಾ ಇಲ್ಲ ಅಮ್ಮ. ಪ್ಲೇಟ್ ನೋಡಿ, ಒಂದೊಂದು ಟೈಮ್ ಅಂಟ್ಕೊಂಡ್ಬಿಡುತ್ತೆ. ಹಾಂ, ಹೇಳು. ಹಾಂ, ಹಂಗೆ, ಗುಡ್.
ಎಸ್, ಇವಾಗ ಈಸಿ ಆಗುತ್ತೆ. ಓಕೆ ಅಮ್ಮ. ಹ್ಞೂ, ತ್ರೀ ಫೋರ್ ಸ್ಟ್ರೆಚ್ ಮಾಡೋಣ. Five six seven eight nine ten. Last ten ಅಮ್ಮ. ನೈನ್, ಗುಡ್ <laughs> ಮಾಡು. ಪುಷ್ ಡೌನ್. ಏಯ್ಟ್, ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Push down, breathe out, slow breathe in. Last seven six ಹಿಡ್ಕೊ. ಲಾಸ್ಟ್ ಸಿಕ್ಸ್ ಆಯ್ತಮ್ಮ. <laughs> ಲಾಸ್ಟ್ ಸಿಕ್ಸ್ ಮಾಡ್ತೀಯ? ಮಾಡು ಮಾಡು dummy. Five, last four, full stretch. Last three, last two, last one. ಅಲ್ಲೇ ಹೋಲ್ಡ್ ಮಾಡಿ, ಫುಲ್ ಸ್ಟ್ರೆಚ್ ಮಾಡಿ, ಹೋಲ್ಡ್ ಮಾಡಿ, ಕೆಳಗೆ ಆಯ್ತು, ಆಗುತ್ತೆ.
ಇಲ್ಲಿ ಆಗಲ್ಲ, ಆಗನೇ ಇಲ್ಲ
<laughs>
ಇಲ್ಲ ಅಂತ ಮತ್ತೆ ಹೋಲ್ಡ್ ಮಾಡಿ ಸ್ಟ್ರೆಚ್ ಮಾಡ್ಬೇಕು ನಾವು.
ಡಮ್ಮಿ ನೀನು. Yes, breathe out, breathe in. Good. One, ಒಂದು ಸೆಕೆಂಡ್ ಹೋಲ್ಡ್ ಮಾಡಮ್ಮ. ಬೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಟೂ, ಹ್ಞೂ, ತ್ರೀ, ಹ್ಞೂ, ಫೋರ್, ಹ್ಞೂ, ಫೈವ್, ಎಸ್ ಅಮ್ಮ, ಸಿಕ್ಸ್ ಸೆವೆನ್ ಏಯ್ಟ್. I, ಏನಾಯ್ತು?
ಮೇಲೆ
<laughs> ಸೊಳ್ಳೆ ಬಂತಾ? ಬಂದಿಲ್ಲಮ್ಮ ಅದು ಮುಂದೆ ಇವಳೊಂಥರ ಬಂದಿಲ್ಲ. I dummy, ಬಂದಿಲ್ಲ, ಬೇಡ, ಕೋತಿ ಇದ್ದಂಗೆ ಇದೆಯಾ. ಸೊಳ್ಳೆ ಬಂದ್ಬಿಡುತ್ತಂತೆ, ಮೂಗ್ನಾಗ ಹೊಕ್ಕಂಥದಂತ. ಎಸ್ ಅಮ್ಮ, ಲಾಸ್ಟ್ ಫೋರ್ ಆಯ್ತಮ್ಮ. ಲಾಸ್ಟ್ ಫೋರ್ ಮಾಡಿ. Yes, last three, good. Last two ಅಮ್ಮ. Last one, last one, last one. Yes, up ಆಗುತ್ತೆ. Yes, good. ಹ್ಞೂ, ನೆಕ್ಸ್ಟ್ ಮ್ಯಾಮ್. ಸೊಳ್ಳೆ ಹೋಯ್ತಾ? ಎಕ್ಸಸೈಸ್ ಅಂದರೆ ಕಷ್ಟ ಅಕ್ಕನಿಗೆ. Yes, good. One, ಹಾಂ, two three four five six seven eight. I ಎತ್ತ ಕಾಲು ಕಾಲು ಹಿಂಗೆ ಎತ್ತು. ಏಯ್ಟ್, ಬೇಗ ಆಯಿತು. ನೈನ್, ಎತ್ತು ಮೇಲೆ. Ten, five, last four, last three, ನಿಧಾನ, ಲಾಸ್ಟ್ ತ್ರೀ ಎತ್ತು. ಲಾಸ್ಟ್ ಟು, ಕಾಲು ಎತ್ತಬೇಕಮ್ಮ. Last one, ಎಸ್, ಆ ಕಡೆ ಅಮ್ಮ, ಬೇಗ. Yes, good, keep going. One, ಎತ್ತಮ್ಮ call. Two, three, four, five, six, seven, eight, ಎತ್ತಮ್ಮ, nine, ten. Last four, last three, last two, last one. Yes, good. ಇವಾಗ ಇಲ್ಲೇ ಪುಷಪ್ ಪೊಸಿಷನ್ ಹೇಳ್ಕೊಡ್ತೀನಿ ಇರು ಅಂತ. ಹಾಂ, ತಗೋ ಬೇಗ ತಗೋ ಡುಮ್ಮಿ, ಬೇಗ ಮಾಡು. ಬೇಗ ಮಾಡೋದಿಲ್ಲ ನೋಡಿ. ಕಟ್ಟು ಹಿಡ್ಕ, ಅಲ್ಲಿ ಹಿಡ್ಕೊ ಕರೆಕ್ಟಾಗಿ ನೋಡಿ ಹೆಂಗೆ ಹಿಡ್ಕೊಂತಾಳೆ ನೋಡಿ. ನೋಡ್ತೀನಿ ಯಾವಾಗ ಎಷ್ಟು ನೋಡಿ ಹಂಗೆ ಹಿಡ್ಕೊಳಕ್ಕೆ ಹೇಳಿದ್ನಾ? ಹೆಂಗೆ ಹಿಡ್ಕೋಬೇಕು ಇನ್ನು? ಹಾಂ, ಅದು ಹಾಗೆ ಹಿಡ್ಕೊ. ಹ್ಞೂ, ಇನ್ನು ಮೇಲೆ ಹಿಡ್ಕೊ ಇನ್ನು ಸ್ವಲ್ಪ. ಎಸ್, ಮಾಡು. ಹಿಂದೆ ಹೋಗು, ಹಿಂದೆ ಬಾ ಇನ್ನು ಸಾಕು. ಆಯಿತು, ಹಾಂ, ಆಡ್ತೀಯ. ಸ್ವಲ್ಪ ಕ್ಲೋಸ್ ಮಾಡು. ಹಾಂ, ಡೌನ್. ಹಿಂದೆ ಹೋಗ್ಬಾರ್ದು, ಹಿಂದೆ ಸ್ಟ್ರೆಚ್ ಮಾಡ್ಕೋಬಾರ್ದು ನೋಡಿ. ಇದು ಹಿಂದೆ ಸ್ಟ್ರೆಚ್ ಮಾಡಬಾರ್ದು ಅಂತೀನಿ, ಇದು ಇಲ್ಲೇ ಇರಬೇಕು. ಬಿಡು, ಕ ಡೌನ್. ಹಾಂ, ಬಿಡು, ಆಯ್ತು ಮಾಡು. ಹಾಂ, ಹಾಗೆ ಇರಬೇಕು. ಎಸ್, ಪುಷ್. ತ್ರೀ, ಪುಷ್ ಮಾಡು. ಫೋರ್, ಹಾಂ ಆಗುತ್ತೆ ಮತ್ತೆ. ಫೈವ್, ಕೆಳಗೆ ಬಿಡು. Six, down. Seven, close ಮಾಡ್ತಾ ಇಲ್ಲಮ್ಮ ನೀನು. ಏಯ್, ಡೌನ್ ಬಿಡ ಡುಮ್ಮಿ. ಜಾಸ್ತಿ ಆಯ್ತಾ? ಹಾಂ, ಫೈವ್ ಕೆ ಜಿ ತಗೋ. ಇಲ್ಲ ಕೋತಿ ನೀನು. ಹಾಂ, ಲಾಸ್ಟ್ ಟೈಮ್ ಹತ್ತು ಕೆ ಜಿ ಮಾಡಿದ್ಯಾ, ಇವಾಗಿದ್ರೆ ಏಳುವರೆ ಕೆ ಜಿ ಹಿಂಗೇನು?
ಇಲ್ಲ, ಮಾಡಿಸಿದಲ್ಲ.
ಹಾಂ, ಅದು ಮಾಡಿದ್ಮೇಲೆ ಇದು ಮಾಡೋಕ್ಕಾಗಲ್ವ ನಿನಗೆ? ಎಲ್ಲ ಮಾಡ್ತೀಯ, ಮಾಡು ಬೇಗ ತಗೋ, ಕ್ವಿಕ್ ಫಾಸ್ಟ್. ಏನೇ ಯಾಕೆ ನೋಡಿದ್ರೆ ಅವಳು ಏ ಅಂತ.
ಗೊತ್ತು ನೋಡು ಮಗ.
ಬೇಗ ಮಾಡು, ಸ್ವಲ್ಪ ಕ್ಲೋಸಾಗಿ ಇಟ್ಕೊ ಬೇಗ ರಾಜು. ಟೈಮ್ ವೇಸ್ಟ್ ಮಾಡುತ್ತೆ ಅಲ್ಲ, ಟಕ್ಕಂತ ಇರೋಲ್ಲ, ತೊಗೊಳಕ್ಕಾಗಲ್ಲ. ಮುಂದೆ ತಗೋ. ಹಾಂ, ಗುಡ್, ಅಷ್ಟೇ ನೋಡು, ಪರ್ಫೆಕ್ಟ್. ಹಾಂ, push. Three, four, five, elbow close. Six, ಹ್ಞೂ, ಸೆವೆನ್, ಏಯ್ಟ್, ಕ್ಲೋಸ್ ಮಾಡ್ಕೊಂಡು. ಹಾಂ, nine, good. Ten, last five, last four, last three, last two, elbow close, last one. Yes, next ಬಾ. ಗುಡ್. ಒನ್, ಹೈ ಮಾಡು, ಕಂಟಿನ್ಯೂ.
ಅಪ್ಪಾಜಿ.
ಬಾಯ್ ಹೇಳು. ಅಪ್ಪಾಜಿ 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 ಅಂತ ನಿಂತ್ಕೊ. ಏನಕ್ಕ ಅಪ್ಪಾಜಿ ಯಾಕೆ ಸುಮ್ಮನೆ ಮಾಡಂದ್ರೆ ಬೇಗ ಮಾಡ್ತಾ ಇಲ್ಲ. ಅಪ್ಪಾಜಿ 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 ಅಮ್ಮ ಅಪ್ಪಾಜಿ ಅನ್ಕೊಂಡು ಹ್ಞೂ ಮಾಡು ಬೇಗ.
ಮನೆ ಕೆಲಸನೇ ಮಾಡಲ್ಲ.
ಹ್ಞೂ ಮನೆ ಕೆಲಸ ಮಾಡ್ತಾಳಂತ. ಏನು ಸೋಂಬೇರಿ ಅವಳು. ನಿನ್ನೆ ನೋಡಿ ಬಂದೇ ಇಲ್ಲ, ಮಲ್ಕೊಂಬಿಟ್ಟವಳೆ.
ಅಡುಗೆ ನೀವು ಮಾಡಿದ್ಯಾ?
ಹ್ಞೂ ಅಡುಗೆ ನಾನೇ ಮಾಡೀನಿ. ನೀನೇ ಮಾಡ್ತೀಯಮ್ಮ? ಎಸ್. ಹ್ಞೂ ತ್ರೀ ಅದು breathe out, slow breathing. Three. ಹ್ಞೂ yes, up. Four, good. Four, keep going. Yes. Five, up. Six,
ಯಪ್ಪಾ,
seven. I ಆಗುತ್ತೆ ಮಾಡು. Seven, keep going. Seven up. Eight, ಖಾಲಿ ರೋಡ್ಗೆ ಹಿಂಗೆ ಆಡ್ತೀಯ. ನೈನ್. ಹ್ಞೂ ಹ್ಞೂ ಎಸ್, ಹಬ್ ಹುಫ್. ಏಯ್ ನಿಂತ್ಬಿಟ್ಲು ನೋಡಿ. ಮತ್ತೆ ಮಾಡಂದ್ರೆ ಹಿಂಗೆ ನೋಡಿ ಇವಳು. ಗೊತ್ತಾ ನಿನಗೆ ನಾಯ್ಡು ಮೇಡಮ್ ಎಷ್ಟು ಎತ್ತಾರೆ ಗೊತ್ತಾ ಇದು? ಮಾಡು ಬೇಗ. ಹಾಂ ಬೇಗ. ಹ್ಞೂ ಗುಡ್. ಲಾಸ್ಟ್ ತ್ರೀ ಮಾಡು ಬೇಗ. Last three, last two, last one. Yes ಬಿಡು. ಹ್ಞೂ ಹ್ಞೂ ಅಂತ ನೋಡಿ. ಕಷ್ಟ ಆಯ್ತಾನಮ್ಮ? ಇವಾಗ ಕಿಕ್ ಬ್ಯಾಕ್ ಬಾ, ಟ್ರೈಸೆಪ್ಸ್ ಕಿಕ್ ಬ್ಯಾಕ್. ಹ್ಞೂ ಹಿಂದೆ ತಗೊಂಬ, ಕೈ ಮೇಲೆ ಇಟ್ಕೊ. ಹಾಂ ಗುಡ್, ಅಷ್ಟೇ ಅಮ್ಮ. One, super. Push, breathe out, slow breathe in. Tricep ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಓಕೆ, ತ್ರೀ, ಸ್ಲೋ ಆಗಿ. ಫೋರ್, ಸ್ಲೋ ಆಗಿ ಮಾಡ್ಬೇಕು ನೋಡಿ. Push, breathe out, slow breathe in. Tricep ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಫೈವ್, ಲಾಸ್ಟ್ ಲಾಸ್ಟ್ ಏಯ್ಟ್ ಮಾಡಮ್ಮ. ಸೆವೆನ್, ನಿಧಾನ. ಸಿಕ್ಸ್, ಫೈವ್, ನಿಧಾನ, ಮುಂದೆ ಹೋಗ್ಬಾರ್ದಮ್ಮ. ಫೋರ್ ಅಷ್ಟೇ. Last three, last two, last one. Yes, ಅಲ್ಲೇ ಹೋಲ್ಡ್ ಮಾಡಮ್ಮ. ನೈನ್, ಹಿಡ್ಕೊ ಹಿಂದೆ. ಏಯ್ಟ್, ಸೆವೆನ್, ಹಿಂದೆ ತಗೋ. Six, five, four, three, two, one. Good. ಅಮ್ಮ ಇವಾಗ ಸ್ವಲ್ಪ ಬಿಡೋ, ನಿಧಾನ, ಕೆಳಗೆ ಕೂತ್ಕೋ. ಹೆಂಗೆ ಟೊಮ್ಮಿ ಎಷ್ಟು ಮಾಡ್ತಾರೆ ನೋಡಿ ಇವರು. ಹಾಂ ಏನಾಯ್ತಮ್ಮ? ಸುಸ್ತಾಯ್ತಾ?
ಸುಸ್ತಾಗಿ.
ಹ್ಞೂ ಮತ್ತೆ ಏನಾಯ್ತು
ಹಲವಾರು ಚಿಂತೆಯೊಡನೆ ಜೀವನ ಸಾಗುವುದು.
ಅಮ್ಮ ಖುಷಿ? ಏನಾಗಲ್ಲ. ಏನೇ ಚಿಂತೆಯಲ್ಲಿ ಏನೇ ಇರಲಿ, ನೀನು ಎಕ್ಸಸೈಸ್ ಮಾಡಬೇಕು, be positive ಆಗಿರಬೇಕು. ಆಮೇಲೆ ನಿನಗೆಲ್ಲ ಗೊತ್ತಾಗುತ್ತೆ ತಾನೆ, ಯಾರು ಏನು ಎತ್ತ ಅಂತೆಲ್ಲ ಗೊತ್ತಾಗುತ್ತೆ. ಅದೇ ಹೇಳ್ತಾ ಇರ್ತೀನಿ, ಜೀವನದಲ್ಲಿ ನಾವು ಚೆನ್ನಾಗಿದ್ದಾಗ ಎಲ್ಲರೂ ಬಂದ್ಬಿಡ್ತಾರೆ ನೋಡು, ಹೌದ್ ತಾನೆ? ಬರಲ್ವಾ? ಅವಾಗೆ ಗೊತ್ತಾಗೋದು ನೋಡು, ಎಲ್ಲರ ಪಾಠ ಕಲಿಸ್ತಾರೆ ತಾನೇ ನಿನಗೆ.
ಅಂದ್ಬಿಟ್ಬಿಡ್ತಾರ ಅವಾಗ ಎಲ್ಲಾರು. ಹ್ಞೂ.
ಹ್ಞೂ, ಯಾರು ಏನು ಎತ್ತ ಅಂತೆಲ್ಲ ಗೊತ್ತಾಗುತ್ತೆ ನೋಡು, ಹೌದ್ ತಾನೆ? Be positive. S, ಹೌದು ಜೋಶ್.
Be positive, be positive.
ಹ್ಞೂ, ಮತ್ತೆ ಪಾಸಿಟಿವ್ ಆಗಿರ್ಬೇಕು. ಏನೇ ಬಂದರೂ ಎಸ್ ಅನ್ಬೇಕು ನೀನು, ನಿನ್ನ ಥರ ನೆಗೆಟಿವ್ ಆಗಿರಬಾರ್ದು.
ಅಯ್ಯ, ಯಾಕೆ
ಅಳ್ಕಂದು ಏನು ಕುಂದಿರ್ತೀಯ ಮತ್ತೆ?
ನೆಗೆಟಿವ್?
ಯಾಕೆ ಅಂತ be positive, be positive ಅಂತ ಇರ್ಬೇಕು. ಮತ್ತೆ ನೆಗೆಟಿವ್ ಏನಂತ ಮತ್ತೆ ಒಂದಿನ ಏನಕ್ಕೆ ಬರಲಿಲ್ಲ ಮತ್ತೆ?
ಹ್ಞೂ.
ನಾನು ಮಾಡ್ತಾ ಇಲ್ವಾ? ನಾ ಒಂದಿನ ಏನಾದರೂ ಬಿಟ್ಟಿನ? ಟೊಮಿ ನೆಕ್ಸ್ಟ್ ಇವಾಗ ಓಕೆ, ನೆಕ್ಸ್ಟ್ ಏನು ಹೇಳುವ? ಈಗ ಸ್ವಲ್ಪ ಬೆವರು ಸುರಿಸ್ತೀನಿ ಇವಾಗ ನಿನಗೆ.
ಹ್ಞೂ.
ಏನು ಹೇ ಕಲಿಲ್ಲ, ಹಿಪ್ ಡೌನ್ ಮಾಡ್ಕೊ, ಹಿಪ್ ಡೌನ್ ಮಾಡಿ. ಎಸ್, ಮ್ಯಾಕ್ಸಿಮಮ್ ತಗೋ. Good. One two three four five six seven. Good, keep going. Eight nine ten. Last ten. Nine eight seven six ತಗೊಳಗಡೆ five four three two one. ಅಲ್ಲೇ hold madam. Yes, nine. Hip down ಮಾಡ್ಕೊ, down. Nine eight seven six five four three two one. Good. ಆಯ್ತು ನೋಡಿ. ಓಕೆ, ರಿಪೀಟ್ ಮಾಡೋಣ, ಸಾಕು ಇವತ್ತು. ಗುಡ್, ಓಕೆನಾ? <laughs> ಎಸ್.